ಓಂ ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಮಂಗಳವಾರ ಆಗಿರೋದ್ರಿಂದ ಸಾಮಾನ್ಯವಾದಂತಹ ಸಮಯದಲ್ಲಿ ಮಧ್ಯಾಹ್ನ 3ರಿಂದ 4:30ವರೆಗೆ ರಾಹುಕಾಲ ಇರುತ್ತೆ. ಸೂರ್ಯೋದಯವನ್ನು ಲೆಕ್ಕ ಹಾಕಿ ನೋಡಿದಾಗ 3 ಗಂಟೆ 5 ನಿಮಿಷದಿಂದ 4 ಗಂಟೆ 34 ನಿಮಿಷದವರೆಗೆ ರಾಹುಕಾಲದ ಸಮಯ. ಇದನ್ನು ಅನುಸರಿಸಿ ಶುಭ ಕೆಲಸಗಳನ್ನು, ಪ್ರಯಾಣಾದಿಗಳನ್ನು ಎಲ್ಲರೂ ಕೂಡ ಮಾಡಬಹುದಾಗಿರುತ್ತೆ. ಅದನ್ನು ಗಮನಿಸಿ. ಇದರ ಜೊತೆಗೆ ನಾವು ಈ ದಿವಸದ ಮೇಷಾದಿ 12 ರಾಶಿಗಳ ಭವಿಷ್ಯವನ್ನು ನೋಡ್ತಾ ಹೋಗೋದು ಅಂತಾದರೆ, ಇವತ್ತು ಮೇಷರಾಶಿಯವರು ಏನಾದರೂ ಮಾತುಗಳನ್ನು ಆಡಿದರೆ ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥವರು ನಿಮ್ಮ ಮಾತಿಗೆ ಹೆಚ್ಚಿನ ಬೆಲೆಯನ್ನು ಕೊಡ್ತಾರೆ, ನಿಮ್ಮ ಮಾತನ್ನು ಒಪ್ಪಿಕೊಳ್ತಾರೆ. ಹಾಗಾಗಿ ನಿಮ್ಮ ಮಾತಿಗೆ ಇವತ್ತು ಹೆಚ್ಚಿನ ಒಂದು ಬೆಲೆ ಬರುವಂತಹ ದಿವಸ ಆಗಿದೆ. ಆದರೆ ನಿಮ್ಮ ಮಾತು ನಿಮ್ಮ ಕುಟುಂಬಕ್ಕೆ, ನಿಮಗೆ ಎಲ್ಲರಿಗೂ ಕೂಡ ಒಳಿತನ್ನು ಉಂಟು ಮಾಡುವ ರೀತಿಯಲ್ಲಿ ಇರಲಿ ಅಂತ ಹೇಳಿ. ಹಾಗೆ ಇವತ್ತು ಪ್ರೇಮಿಗಳಿಗೆ ಸಮಸ್ಯೆ ದಿನ. ಅಂದರೆ ಯಾರು ಮೇಷರಾಶಿಯ ಪ್ರೇಮಿಗಳಿದ್ದಾರೋ ಅವರಿಗೆ ಸ್ವಲ್ಪ ತಮ್ಮ ಪ್ರೇಮ ವಿಚಾರದಲ್ಲಿ ಸಮಸ್ಯೆ ಆಗತ್ತೆ. ಅವರು ಬಹಳ ವಿಶೇಷವಾಗಿ ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮ್ಮ ಪ್ರೇಮದ ವಿಚಾರದಲ್ಲಿರ್ತಕ್ಕಂತಹ ಅಡ್ಡಿ ಆತಂಕಗಳನ್ನು ದೂರ ಮಾಡಿಕೊಳ್ಳಿ. ಹಾಗೆ ವಿದ್ಯಾರ್ಥಿಗಳಿಗೆ ಸಮಾಜದಲ್ಲಿ ಇವತ್ತು ತಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ ಒಂದು ಉತ್ತಮವಾದಂತಹ ಅವಕಾಶ, ಒಂದು ವೇದಿಕೆ ಅಂತಕ್ಕಂತಹದ್ದು ಸಿಕ್ಕತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಭವಿಷ್ಯಕ್ಕೆ ಬೇಕಾದಂತಹ ಯಾವ ವಿಷಯ ಇದೆ ಅದು ಇವತ್ತು ನಿರ್ಧಾರಿತವಾಗುತ್ತೆ. ಇವತ್ತು ಸಿಕ್ಕತಕ್ಕಂತಹ ವೇದಿಕೆಯಿಂದ ಭವಿಷ್ಯದ ವಿದ್ಯಾಭ್ಯಾಸಕ್ಕೆ ಅದು ನಿಮಗೆ ಪುಷ್ಟಿಯನ್ನು ಕೊಡುತ್ತೆ ಅಂತಕ್ಕಂಥದ್ದು. ಆಮೇಲೆ ನಿಮ್ಮ ಸಾಧನೆ ಅಥವಾ ನಿಮ್ಮ ಪ್ರತಿಭೆ ಸಮಾಜದಲ್ಲಿ ಆದಷ್ಟು ಬೇಗ ಪ್ರಚಾರವಾಗತಕ್ಕಂತಹ ದಿವಸ. ಆದರೆ ವಾಹನ ಚಾಲನೆಯಲ್ಲಿ ಬಹಳ ಎಚ್ಚರಿಕೆಯಾಗಿರಬೇಕು ಮೇಷರಾಶಿಯವರು. ಆ ವಾಹನ ಚಾಲನೆಯನ್ನು ಮಾಡುವಾಗ ನಿಮ್ಮ ಗಮನ ಪೂರ್ತಿ ನೀವು ಮಾಡ್ತಕ್ಕಂತಹ ವಾಹನ ಚಾಲನೆಯಲ್ಲೇ ಇರಬೇಕೇ ಹೊರತು ಬೇರೆ ಕಡೆ ಹೋಗಬಾರ್ದು. ಅದನ್ನು ಗಮನಿಸಿಕೊಂಡು ವಾಹನ ಚಾಲನೆಯನ್ನು ಮಾಡಿ. ಬೇರೆಲ್ಲ ರೀತಿಯಿಂದ ನಿಮಗೆ ಅನುಕೂಲಕರವಾದಂತಹ ದಿವಸ ಆಗಿರುತ್ತೆ ಇವತ್ತು. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಲ್ಲಿ ನಿಮ್ಮ ಮನೆಯ ಸದಸ್ಯರ ಮನಸ್ಸನ್ನು ನೀವು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಇವತ್ತು ವಿಫಲರಾಗ್ತೀರಿ. ಯಾಕೆ ಅಂತಂದರೆ ಅವರ ಆಸೆ ಆಕಾಂಕ್ಷೆಗಳು, ಅವರ ಉದ್ದೇಶಗಳು ಯಾವುದೋ ಒಂದು ರೀತಿಯಲ್ಲಿರುತ್ತೆ. ಮನೆಯ ಮುಖ್ಯಸ್ಥರಾಗಿ ಅಥವಾ ಮನೆಯ ಯಜಮಾನರಾಗಿ ನೀವು ಅದನ್ನು ಅರ್ಥ ಮಾಡಿಕೊಳ್ಳದಲ್ಲೇ ಅವರ ಒಂದು ವೈಮನಸ್ಯಕ್ಕೆ ಅಥವಾ ಅವರ ಬೇಜಾರಿಗೆ ನೀವು ಕಾರಣೀಭೂತರಾಗ್ತೀರಿ. ಇದರಿಂದ ಅವರು ಯಾವುದೋ ರೀತಿಯಲ್ಲಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿದಾಗ ತಮಗೆ ಸಿಟ್ಟು ಅಂತಕ್ಕಂತಹದ್ದು ಬರುತ್ತೆ. ಆ ಕೋಪದಿಂದ ಅನರ್ಥವಾಗುತ್ತೆ. ಆದ್ದರಿಂದ ತಮ್ಮ ಕೋಪವನ್ನು ಕಡಿಮೆ ಮಾಡಿಕೊಂಡು ಮನೆಯ ಸದಸ್ಯರ ಮನಸ್ಸನ್ನು ಅರ್ಥ ಮಾಡಿಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಿ ಶುಭವಾಗುತ್ತೆ. ಏನಾದರೂ ಸಾಲ ಮಾಡಿದರೆ ಹಣದ್ದಾಗ್ಬೋದು, ಪದಾರ್ಥದ್ದಾಗ್ಬೋದು, ಅದನ್ನು ಹಿಂದಿರುಗಿಸೋದಕ್ಕೆ, ವಾಪಸ್ ಕೊಡಲಿಕ್ಕೆ ಇವತ್ತು ಒಳ್ಳೆಯ ಅವಕಾಶ, ಅಂತಹ ಯೋಗ ನಿಮಗಿರುತ್ತೆ. ಅದನ್ನು ಆದಷ್ಟು ಬೇಗ ಯಾರ ಹತ್ರ ಪಡ್ಕೊಂಡಿರ್ತೀರೋ ಅವರಿಗೆ ವಿನಮ್ರರಾಗಿ ಕೃತಜ್ಞತಾ ಭಾವದಿಂದ ಆ ಪದಾರ್ಥವನ್ನು ಅಥವಾ ಹಣವನ್ನು ಹಿಂದಿರುಗಿಸ್ಬಿಡಿ. ಮತ್ತು ಜನರ ನಿರೀಕ್ಷೆಗೆ ತಕ್ಕಂತೆ ನೀವು ಇರಬೇಕಾಗತ್ತೆ. ಅಂದರೆ ನಿಮ್ಮದೇ ಆದಂತಹ ಯಾವುದೋ ಒಂದು ಮಾರ್ಗ ಇರುತ್ತೆ, ಅದು ಸಮಾಜದಲ್ಲಿರ್ತಕ್ಕಂತಹ ಎಲ್ಲರ ಮನಸ್ಸನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಹೊರಗೆ ಜನರ ಅಭಿಪ್ರಾಯ, ಅವರ ಅಭಿರುಚಿ ಹೇಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ತಾವು ನಡ್ಕೊಳ್ಬೇಕಾದಂತಹ ಒಂದು ಸಮಯ ಇದು. ಆದ್ದರಿಂದ ಇವತ್ತು ಆ ವಿಷಯದಲ್ಲಿ ಹೆಚ್ಚು ಗಮನವನ್ನು ನೀವು ಕೊಡಿ. ಆಮೇಲೆ ನಿಮ್ಮ ಚಿಂತನೆಗಳು ಏನಿರುತ್ತೆ ಅದು ಬಹಳ ಸ್ಪಷ್ಟವಾಗಿರಲಿ. ಯಾಕೆ ಅಂತಂದರೆ ನೀವು ಆಲೋಚನೆ ಮಾಡ್ತಕ್ಕಂತಹ ವಿಚಾರ ಏನಿದೆ ಅದು ನಿಮಗೇ ಗೊಂದಲದಲ್ಲಿರುತ್ತೆ. ಆದ್ದರಿಂದ ನೀವು ಆ ಗೊಂದಲ ನಿವಾರಣೆಯನ್ನು ಮಾಡಿಕೊಂಡು ಸರಿಯಾದಂಥ ಒಂದು ಸ್ಪಷ್ಟೀಕರಣವನ್ನು ನಿಮ್ಮ ಮನಸ್ಸಿಗೆ ತಂದುಕೊಂಡು ನೀವು ಮಾಡಬೇಕಾದಂತಹ ಕೆಲಸಕ್ಕೆ ಮುಂದುವರಿಬೇಕು. ನಿಮಗೆ ಏನಾಗುತ್ತೆ ಅಂತಂದರೆ ಮಾನಸಿಕವಾಗಿ ಆ ಒಂದು ವಿವೇಚನೆ ಬರದೇ ಹೋಗೋದ್ರಿಂದ ನಿಮ್ಮ ತೀರ್ಮಾನ ಅಂತಕ್ಕಂಥದ್ದು ನಿಮಗೆ ಸರಿಯಾದ ರೀತಿಯಲ್ಲಿ ಫಲವನ್ನು ಕೊಡೋದಿಲ್ಲ. ಆದ್ದರಿಂದ ನೀವು ವಿಶೇಷವಾಗಿ ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕು. ಹಾಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಆಂಜನೇಯನ ದರ್ಶನವನ್ನು ಮಾಡಬೇಕು, ಆಂಜನೇಯನ ತೀರ್ಥ ಪ್ರಸಾದಾದಿಗಳನ್ನು ಸ್ವೀಕಾರ ಮಾಡಬೇಕು. ಇದು ನಿಮಗೆ ನಿರ್ದಿಷ್ಟವಾದಂತಹ ತೀರ್ಮಾನಕ್ಕೆ ಬರಲಿಕ್ಕೆ ಒಂದು ಮಾರ್ಗಸೂಚಿಯಾಗಿ ಕಾಣುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಾಗೆ ನಿಮ್ಮ ಮನೆಯಲ್ಲಿ ಯಾರೋ ಒಬ್ಬರು ಸದಸ್ಯರಿಗೆ ಅನಾರೋಗ್ಯ ಅಂತಕ್ಕಂಥದ್ದು ಈ ದಿವಸ ಕಾಣುತ್ತೆ. ಆ ಅನಾರೋಗ್ಯದಿಂದ ನೀವು ಆಸ್ಪತ್ರೆಗೆ ಅಲೆದಾಡಬೇಕಾದಂತಹ ಒಂದು ಪರಿಸ್ಥಿತಿ, ಈ ಕಡೆ ಕೆಲಸದ ಒತ್ತಡ, ಇವೆಲ್ಲದರ ಮಧ್ಯ ಮಾನಸಿಕವಾಗಿ ನೀವು ಬಹಳ ದುರ್ಬಲರಾಗಿಬಿಡ್ತೀರಿ. ಆದ್ದರಿಂದ ಮಾನಸಿಕವಾದಂತಹ ಸ್ಥೈರ್ಯವನ್ನು ನೀವೇ ತಂದುಕೊಳ್ಬೇಕು. ಇದರ ಜೊತೆಗೆ ಇವತ್ತು ನಿಮಗೆ ಶುಭವಲ್ಲದ ದಿವಸ ಅಂತಲೇ ಹೇಳಬೇಕಾಗತ್ತೆ. ಕಾರಣ ಏನು ಅಂತಂದರೆ, ನಿಮ್ಮ ವಿಚಾರ ಬಂದಾಗ ನಿಮ್ಮ ಸ್ನೇಹಿತರೋ ಬಂಧುಗಳೋ ನಿಮಗೆ ಆಗದೇ ಇರತಕ್ಕಂಥವರು ನಿಮ್ಮ ಬಗ್ಗೆ ವಿಚಾರಗಳನ್ನು ತಪ್ಪು ತಪ್ಪಾಗಿ ಸಮಾಜದಲ್ಲಿ ಪ್ರಚಾರವನ್ನು ಮಾಡುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದ್ದರಿಂದ ನಿಮಗೆ ಅವಮಾನಗಳು ಕೂಡ ಆಗುವಂತಹ ಸಾಧ್ಯತೆ, ಮತ್ತು ನಿಮಗೆ ಇವತ್ತು ಆದಾಯ ಕಡಿಮೆ ಆಗತಕ್ಕಂತಹ ದಿವಸ, ಇದರಿಂದನೂ ಕೂಡ ನಿಮಗೆ ಮಾನಸಿಕವಾದಂತಹ ಒತ್ತಡ ಇರುತ್ತೆ. ಇದರ ಜೊತೆಗೆ ಇವೆಲ್ಲವೂ ಕೂಡ ಋಣಾತ್ಮಕವಾಗಿ ನಿಮಗೆ ಯಾವಾಗ ತೋರುತ್ತೋ ಆಗ ನಿಮಗೆ ಏನಾಗುತ್ತೆ ಅಂತಂದರೆ ಆತ್ಮಸ್ಥೈರ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಆತ್ಮಸ್ಥೈರ್ಯವನ್ನು ಕಳ್ಕೊಂಡ್ರೆ ಮನುಷ್ಯ ಮನುಷ್ಯನಾಗಿರುವುದಿಲ್ಲ. ಆದ್ದರಿಂದ ಜಾಗ್ರತೆಯನ್ನು ವಹಿಸಿ ವಿಶೇಷವಾಗಿ ದುರ್ಗಾದೇವಿಯನ್ನು ಆರಾಧನೆ ಮಾಡಿ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಸಮಾಜದಲ್ಲಿರ್ತಕ್ಕಂತಹ ಗಣ್ಯರಿಂದಲೋ ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದಲೋ ಅನುಭವಿಗಳಿಂದಲೋ ಪ್ರೋತ್ಸಾಹ ಅಂತಕ್ಕಂಥದ್ದು ಸಿಕ್ಕತ್ತೆ. ಆದ್ದರಿಂದ ನಿಮ್ಮ ಕೆಲಸಗಳು ಏನಿದೆ ಆ ವಿಚಾರದಲ್ಲಿ ನೀವು ಉತ್ತಮವಾದಂತಹ ಮಾರ್ಗದರ್ಶನವನ್ನು ಪಡೀತೀರಿ. ಆ ಕೆಲಸದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ಅದಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳನ್ನು ನೀವು ಸಂದರ್ಶನ ಮಾಡಿ, ನಿಮ್ಮ ವಿಚಾರಗಳೇನಿದೆ ಅವರ ಹತ್ರ ನೇರವಾಗಿ ಹೇಳಿಕೊಂಡು ನಿಮ್ಮ ಕೆಲಸಕ್ಕೆ ಬೇಕಾದಂತಹ ಮಾರ್ಗದರ್ಶನಗಳನ್ನು ನೀವು ಪಡ್ಕೊಳ್ಳಿ. ಮತ್ತು ನಿಮ್ಮ ಯಶಸ್ಸಿನ ಬಗ್ಗೆ ನಿಮಗೆ ತೃಪ್ತಿ ಸಿಕ್ಕುವಂತಹ ದಿವಸ ಇದು. ಆದ್ದರಿಂದ ಈ ದಿವಸವನ್ನು ನೀವು ಹಾಳು ಮಾಡಿಕೊಳ್ಳದಲೇ ಶುಭ ಫಲಗಳನ್ನೇ ನಿರೀಕ್ಷೆ ಮಾಡ್ತಾ ಸರಿಯಾದಂತಹ ಮಾರ್ಗದಲ್ಲಿ ನಡಿಬೇಕು. ಕುಟುಂಬದ ಸದಸ್ಯರು, ಸ್ನೇಹಿತರು ನಿಮ್ಮ ಕೆಲಸವನ್ನು ಮೆಚ್ಚಿಕೊಳ್ತಕ್ಕಂತಹ ದಿವಸ ಆಗಿರುತ್ತೆ. ಆದ್ದರಿಂದ ಕುಲದೇವತಾ ಆರಾಧನೆಯೊಂದಿಗೆ ಇವರೆಲ್ಲ ಶುಭ ಹಾರೈಕೆಯೊಂದಿಗೆ ನಿಮಗೆ ಈ ದಿನ ಶುಭವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ವಿಶೇಷವಾಗಿ ನಿಮ್ಮ ವ್ಯಾಪಾರ, ವ್ಯವಹಾರ, ವೃತ್ತಿ, ನಿಮ್ಮ ಕೆಲಸ ಏನಿದೆ ಅದರಲ್ಲಿ ಅಭಿವೃದ್ಧಿಯನ್ನು, ಶುಭ ಸೂಚನೆಯನ್ನು ಕಾಣ್ತಕ್ಕಂತಹ ದಿವಸ ಇದಾಗಿರುತ್ತೆ. ಎಲ್ಲದರಲ್ಲೂ ಕೂಡ ಸಂಪೂರ್ಣವಾದಂತಹ ಸಹಕಾರ ನಿಮಗೆ ಸಿಕ್ಕುವಂತಹ ಸಮಯ. ಆದ್ದರಿಂದ ನಿಮ್ಮ ವೃತ್ತಿಯಲ್ಲಿ ಬೇರೆ ಬೇರೆ ಹಂತದಲ್ಲಿ ನಿಮ್ಮ ಆಲೋಚನೆಗಳಿದ್ದರೆ ಅದನ್ನು ಅಭಿವೃದ್ಧಿಪಡಿಸಿಕೊಳ್ಳಿಕ್ಕೆ ಇದೊಂದು ಸುವರ್ಣಾವಕಾಶ ಅಂತಲೇ ಹೇಳಬೇಕು. ಈ ಸಮಯವನ್ನು ನೀವು ಸದುಪಯೋಗ ಮಾಡಿಕೊಳ್ಳಿ. ಇದ್ದಕ್ಕಿದ್ದಂತಹ ಆರ್ಥಿಕ ಬದಲಾವಣೆ ಆಗತ್ತೆ. ಅಂದರೆ ನಿಮಗೆ ಯಾವುದೋ ಹಣ ಬರಬಹುದು, ಅಥವಾ ನೀವೇನಾದರೂ ಸಾಲ ಇತ್ಯಾದಿಗಳನ್ನು ಮಾಡಿದರೆ ಅದನ್ನು ತೀರಿಸಲಿಕ್ಕೆ ಇನ್ಯಾವುದೋ ಒಂದು ವಿಶೇಷವಾದಂತಹ ಅಂಶ ನಿಮ್ಮ ಜೊತೆಗೆ ಸೇರಿಕೊಂಡು ಸಹಕಾರಿಯಾಗ್ಬೋದು. ಈ ರೀತಿಯ ಬದಲಾವಣೆಗಳನ್ನು ನೀವು ಕಾಣಬಹುದು. ಮತ್ತು ಯಾವುದಾದ್ರೂ ಹಣವನ್ನು ನೀವು ಠೇವಣಿಯಾಗಿ ಇಡುವಂತಹ ಆಲೋಚನೆ ಇದ್ದರೆ ಇವತ್ತು ಬಹಳ ಒಳ್ಳೆಯ ದಿವಸ. ಆ ಹಣವನ್ನು ಹೂಡಿಕೆ ಮಾಡಿ ಮುಂದೆ ಭವಿಷ್ಯದಲ್ಲಿ ಆ ಹಣದಿಂದ ನಿಮಗೆ ಉತ್ತಮವಾದಂತಹ ಫಲಿತಾಂಶ ಅಂತಕ್ಕಂತಹದ್ದು ಸಿಕ್ಕತ್ತೆ. ಹಾಗೆ ವಿಶೇಷವಾಗಿ ಈ ಅಷ್ಟಲಕ್ಷ್ಮಿಯರನ್ನು ನೀವು ಪ್ರಾರ್ಥನೆ ಮಾಡಿ ಆರ್ಥಿಕವಾದಂತಹ ಸ್ಥಿತಿಯನ್ನು ಹಾಗೆ ಕಾಪಾಡಿಕೊಳ್ಳೋದ್ರಲ್ಲಿ ಹೆಚ್ಚಿನ ಗಮನವನ್ನು ಹರಿಸಿ. ಇನ್ನು ಮುಂದಕ್ಕೆ ಕನ್ಯಾ ರಾಶಿ. ನಿಮ್ಮ ತಪ್ಪುಗಳನ್ನು ನೀವು ತಿದ್ದಿಕೊಳ್ಳುವಂತಹ ಸಮಯ ಅಥವಾ ಈ ದಿವಸ ನಿಮಗೆ ತಪ್ಪಿನ ಅರಿವಾಗುತ್ತೆ. ಆದ್ದರಿಂದ ಆ ತಪ್ಪುಗಳನ್ನು ನೀವು ತಿತ್ತಾ ಹೋಗಿ.
ಈ ಮುಖಾಂತರ ನೀವು ಯಾರನ್ನಾದರೂ ಕ್ಷಮೆ ಕೇಳಬೇಕು ಅಂತ ಅಂದುಕೊಂಡಿದ್ದರೆ, ಅಂತಹ ಸಂದರ್ಭ ನಿಮಗೆ ಒದಗಿದ್ರೆ ಈ ದಿವಸ ನೀವು ಅವರ ಹತ್ರ ಹೋಗಿ ನೇರವಾಗಿ ಕ್ಷಮೆಯನ್ನು ಕೇಳಿ ಅವರು ನಿಮ್ಮನ್ನು ಕ್ಷಮಿಸ್ತಾರೆ. ಇಷ್ಟು ದಿವಸ ಯಾರಿಂದ ನಿಮಗೆ ಕ್ಷಮೆ ಸಿಕ್ಕಿರೋದಿಲ್ವೋ ಅಥವಾ ಕೇಳಲಿಕ್ಕೆ ನಿಮಗೆ ಮನಸ್ಸಿಗೆ ಹಿಂಸೆ ಆಗಿರುತ್ತೋ ಅವರು ನಿಮ್ಮನ್ನು ಕ್ಷಮಿಸುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ನಿಮ್ಮ ಮನಸ್ಸನ್ನು ನೀವು ಸರಿಪಡಿಸ್ಕೊಂಡ್ರೆ ಎಲ್ಲ ರೀತಿಯಿಂದಲೂ ಕೂಡ ಅನುಕೂಲತೆಗಳಿದೆ ನಿಮಗೆ. ಹಾಗಾಗಿ ನೀವು ಭಗವಂತನಾದಂತಹ ಮಹಾವಿಷ್ಣುವನ್ನು ಸ್ಮರಣೆ ಮಾಡಿ ಆ ಮಹಾವಿಷ್ಣುವಿನ ಅನುಗ್ರಹದಿಂದ ನಿಮಗೆ ಯಾರಿಂದ ಯಾವ ಕೆಲಸಗಳಾಗಬೇಕೋ ಅದೆಲ್ಲವೂ ಕೂಡ ಬಹಳ ಸುಲಭವಾಗಿ ಸುಗಮವಾಗಿ ಈಡೇರತಕ್ಕಂತಹ ಸಮಯ. ಇನ್ನು ತುಲಾರಾಶಿ, ಸಣ್ಣ ಸಣ್ಣ ಕೆಲಸಗಳಿಗೆ ಹೆಚ್ಚು ಆಸಕ್ತಿಯನ್ನು ತೋರಿಸ್ತಾ ಈ ದಿವಸವನ್ನು ನೀವು ವ್ಯರ್ಥ ಮಾಡ್ಕೊಳ್ತೀರಿ. ಅಂದರೆ ನೀವು ಮಾಡಬೇಕಾದಂತಹ ಕೆಲಸಗಳು ಬೇರೆ ಇರುತ್ತೆ, ಆದರೆ ಯಾವುದೋ ಸಣ್ಣ ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಸಮಯವನ್ನು ಕಳೆದು ಬಿಡ್ತೀರಿ. ಮತ್ತು ವ್ಯಾಪಾರಿಗಳಿಗೆ ಗ್ರಾಹಕರ ವರ್ತನೆಯಿಂದ ಮನಸ್ಸಿಗೆ ತುಂಬ ಬೇಜಾರಾಗತ್ತೆ. ಯಾವುದೋ ವ್ಯವಹಾರದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದಿರುತ್ತೆ, ಅವರು ಇನ್ನೇನೋ ಒಂದು ರೀತಿಯಲ್ಲಿ ಕೇಳ್ತಾರೆ. ಅದರಿಂದ ಮಾನಸಿಕವಾದಂತಹ ಒಂದು ತಳಮಳ ನಿಮ್ಮಲ್ಲಿ ಉಂಟಾಗಿ ಬೇಜಾರಾಗತ್ತೆ. ಹಾಗೆ ಭವಿಷ್ಯದ ವಿಚಾರದಲ್ಲಿ ನೋಡ್ತಾ ಹೋದಾಗ ಆರ್ಥಿಕ ಚಿಂತನೆಯಿಂದ ನಿಮಗೆ ಮನಸ್ಸಿನಲ್ಲಿ ಆ ಒಂದು ಧೃತಿಗೆಡತಕ್ಕಂತಹ ಸಂದರ್ಭ ಏರ್ಪಾಟಾಗತ್ತೆ. ಹಾಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ನಿಮಗೆ ಸಲಹೆ ಸೂಚನೆ ಕೊಡೋದಕ್ಕೆ ಅವಕಾಶಗಳಿರುತ್ತೆ. ಆದರೆ ನೀವು ಅದನ್ನು ಕೂಡ ತಿರಸ್ಕಾರ ಮಾಡಿ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಇದೆಲ್ಲವೂ ಕೂಡ ಸರಿಯಾಗಿ ಆಗಬೇಕು ಅಂತಂದರೆ ಚಕ್ರರೂಪಿ ಸುದರ್ಶನನನ್ನು ನೀವು ಪ್ರಾರ್ಥನೆ ಮಾಡಬೇಕು, ಆ ಸುದರ್ಶನ ಅನುಗ್ರಹವನ್ನು ಪಡ್ಕೊಳ್ಬೇಕು. ವೃಶ್ಚಿಕ ರಾಶಿ, ನಿಮ್ಮ ಮಾಡ್ತಕ್ಕಂತಹ ಕೆಲಸದಲ್ಲಿ ಬದಲಾವಣೆಯ ಅಲೆಗಳೇ ಎದ್ದು ಬಿಡುತ್ತೆ. ಹಾಗಾಗಿ ಮಾನಸಿಕ ತೊಳಲಾಟ ನಿಮ್ಮನ್ನು ಕಾಡುತ್ತೆ. ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ವೈವಾಹಿಕ ವಿಚಾರದಲ್ಲಿ ಒತ್ತಡಗಳನ್ನು ಅನುಭವಿಸ್ತಕ್ಕಂಥದ್ದು ಇವತ್ತು ನಿಮಗೆ ಮುಖ್ಯವಾಗಿ ಕಾಣುತ್ತೆ. ಆದರೆ ಹೆಚ್ಚು ಬೆಲೆಯನ್ನು ಕೊಟ್ಟು ಖರೀದಿ ಮಾಡಿದಂತಹ ವಸ್ತುಗಳಿಂದ ನಿಮ್ಮ ಮನಸ್ಸು ಹತೋಟಿಯನ್ನು ಕಳಕೊಂಡು ಅದರಿಂದ ತೊಂದರೆಯನ್ನು ಕೂಡ ನೀವು ಅನುಭವಿಸಬೇಕಾಗತ್ತೆ. ಆದ್ದರಿಂದ ನೀವು ಖರೀದಿ ಮಾಡ್ತಕ್ಕಂತಹ ವಸ್ತುಗಳ ಬಗ್ಗೆ ಸ್ವಲ್ಪ ಜಾಗ್ರತೆ ಇರಲಿ, ಯೋಚನೆ ಇರಲಿ, ಅದನ್ನು ಮುಂದೂಡುವಂತಹದ್ದು ಒಳ್ಳೆಯದಾಗಿರುತ್ತೆ. ವೃಶ್ಚಿಕ ರಾಶಿಯನ್ನು ಕಳೆದ ನಂತರದಲ್ಲಿ ಧನುರ್ರಾಶಿಗೆ ಹೋದಾಗ ವಾದ ವಿವಾದಗಳಿಂದಲೇ ಕೂಡಿರ್ತಕ್ಕಂತಹ ದಿವಸ ಇವತ್ತು. ನಿಮ್ಮ ಗಂಡ ಹೆಂಡತಿ ಅಥವಾ ತಂದೆ ಮಕ್ಕಳು, ತಾಯಿ ಮಕ್ಕಳು ಇವರಲ್ಲಿ ಭಿನ್ನಾಭಿಪ್ರಾಯಗಳು ಏರ್ಪಟ್ಟು ಒಬ್ಬರು ಒಬ್ಬರನ್ನ ಮಾತಾಡಿಸದೇ ಇರತಕ್ಕಂಥದ್ದು ಅಥವಾ ದೂಷಣೆ ಮಾಡ್ತಕ್ಕಂಥದ್ದು ಇವತ್ತಿನ ದಿವಸದಲ್ಲಿ ಕಾಣುತ್ತೆ. ವೈಯಕ್ತಿಕವಾದಂತಹ ವಿಚಾರಗಳಿಂದ ಅಪಮಾನವಾಗುತ್ತೆ. ವಿನಾಕಾರಣ ದೂರ ದೂರದ ಊರುಗಳಿಗೆ ಪ್ರಯಾಣವನ್ನು ಮಾಡಬೇಕಾದಂತಹ ಸಂದರ್ಭ ಒದಗಿ ಬರಬಹುದು. ಹಾಗೆ ರಾತ್ರಿಯ ವೇಳೆಯಲ್ಲಿ ದೂರದ ಊರಿನಿಂದ ನಿಮಗೆ ಶುಭ ಸುದ್ದಿ ಬರುತ್ತೆ. ನೀವೆಲ್ಲರೂ ಕೂಡ ಬೇರೆ ಬೇರೆ ಮುಖಗಳನ್ನು ಮಾಡಿಕೊಂಡಂತಹ ಕುಟುಂಬ ಸದಸ್ಯರೆಲ್ಲರೂ ಕೂಡ ಆ ಶುಭ ಸುದ್ದಿಯಿಂದ ಎಲ್ಲರೂ ಒಟ್ಟಿಗೆ ಕೂತು ಮಾತಾಡ್ತಕ್ಕಂತಹ ಒಂದು ಸಂದರ್ಭ ಏರ್ಪಾಟಾಗತ್ತೆ. ಇದನ್ನು ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ನೀವು ಆರಾಧನೆ ಮಾಡ್ತಿರ್ತಕ್ಕಂತಹ ಇಷ್ಟ ದೇವತೆಯಾದಂತಹ ನಿಮ್ಮ ಹಿರೀಕರು ತಲತಲಾಂತರದಿಂದ ಆರಾಧನೆ ಮಾಡ್ಕೊಂಡು ಬಂದಿರತಕ್ಕಂತಹ ದೇವರನ್ನು ನೀವು ಪ್ರಾರ್ಥನೆ ಮಾಡಿ. ಇನ್ನು ಮಕರ ರಾಶಿ ಕಲಾಕಾರರಿಗೆ ಬಹಳ ಪ್ರಗತಿದಾಯಕವಾದಂತಹ ದಿವಸ. ಯಾರು ಕಲೆಯಲ್ಲಿ ಹೆಚ್ಚಿನ ಪ್ರಾವೀಣ್ಯತೆಯನ್ನು ಹೊಂದಿರ್ತಾರೋ ಅವರಿಗೆ ಶುಭ ಸುದ್ದಿಯನ್ನು ಕೊಡ್ತಕ್ಕಂತಹದ್ದು. ಯುವಕರಿಗೆ ತುಂಬ ವಿಶೇಷವಾದಂತಹ ದಿವಸ. ಅದೇ ಹೆಣ್ಣು ಮಕ್ಕಳು ಕಲಾಕಾರರಾಗಿದ್ದರೆ ಅವರ ಕಲೆಯನ್ನು ಪರೀಕ್ಷೆ ಮಾಡ್ತಕ್ಕಂತಹ ಒಂದು ಸಣ್ಣ ಪ್ರಕ್ರಿಯೆ ನಡೆದು ಆನಂತರದಲ್ಲಿ ಅವರಿಗೆ ಶುಭ ಸೂಚನೆ ಸಿಕ್ಕತ್ತೆ. ಆದರೆ ನಿಮ್ಮ ಕಲೆಗೆ ವಿಶಿಷ್ಟವಾದಂತಹ ಮಾನ್ಯತೆ, ಗೌರವ ಅಂತಕ್ಕಂತಹದ್ದು ಸಿಕ್ಕತ್ತೆ. ಕೋರ್ಟು ಕಚೇರಿ ಕೆಲಸಗಳೇನಾದ್ರು ಇದ್ದರೆ ಇವತ್ತಿನ ದಿವಸ ನಿಮಗೆ ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ಎಲ್ಲರೂ ಕೂಡ ಆ ವಿಘ್ನಹರ್ತ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾ ನಿಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನಡೆಯುವಂತೆ ಪ್ರಾರ್ಥನೆಯನ್ನು ಮಾಡಿ. ಕುಂಭರಾಶಿ, ಕುಟುಂಬದ ಸದಸ್ಯರ ಜೊತೆಯಲ್ಲಿ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೆ ಅವಕಾಶ ಇರುವಂತಹ ದಿವಸ. ಹಾಗೆ ನಿಮ್ಮ ಮನೆಯ ವಿಚಾರವನ್ನು ನಿಮ್ಮ ಮನೆಯಿಂದ ಹೊರಗಡೆ ತರದಲೆ ನಾಲ್ಕು ಗೋಡೆಗಳ ಮಧ್ಯದಲ್ಲೇ ನೀವು ಬಗೆಹರಿಸಿಕೊಂಡ್ರೆ ನಿಮಗೆ ಉತ್ತಮವಾದಂತಹ ಫಲ. ಅದೇನಾದರೂ ಮನೆಯಿಂದ ಹೊರಗೆ ಬಂದರೆ ನಿಮಗೆಲ್ಲರಿಗೂ ಕೂಡ ಅವಮಾನ ಆಗತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದ್ದರಿಂದ ಅದನ್ನು ನೀವೇ ಪರಿಹಾರ ಮಾಡಿಕೊಂಡು, ನೀವೇ ಬಗೆಹರಿಸಿಕೊಂಡು ನಿಮ್ಮ ಮನೆಯ ವಿಚಾರವನ್ನು ನೀವೆಲ್ಲರೂ ಕೂತು ಚರ್ಚೆ ಮಾಡೋದ್ರ ಮುಖಾಂತರ ಬಗೆಹರಿಸಿಕೊಳ್ಳಿ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಹಳೆಯ ರೋಗಗಳೇನಾದ್ರು ಇದ್ದರೆ, ಹಿಂದಿನ ಕಾಯಿಲೆಗಳೇನಾದ್ರು ಇದ್ದರೆ ಅದನ್ನು ತಾತ್ಸಾರ ಮಾಡಬೇಡಿ. ಅದನ್ನು ನೀವು ವೈದ್ಯರ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ಶರೀರದಲ್ಲಿರ್ತಕ್ಕಂತಹ ಬೇರೆ ಬೇರೆ ರೋಗಗಳಾಗ್ಬೋದು, ಬೇರೆ ಬೇರೆ ತೊಂದರೆಗಳಾಗ್ಬೋದು, ನಿಮಗೆ ಗೊತ್ತಾಗತಕ್ಕಂತಹ ಸಾಧ್ಯತೆಗಳಿರುತ್ತೆ. ಇದರಿಂದ ನಿಮಗೆ ಬೇರೆ ರೋಗಗಳಿಂದ ಬರುವ ಆಪತ್ತುಗಳು ನಿವಾರಣೆ ಆಗುವಂತಹ ಸಾಧ್ಯತೆ ಇದೆ. ವಿಶೇಷವಾಗಿ ಅಮೃತ ಮೃತ್ಯುಂಜಯ ಹೋಮವನ್ನು ನೀವು ಮಾಡಿಕೊಳ್ಳೋದ್ರಿಂದ ಶರೀರದಲ್ಲಿರ್ತಕ್ಕಂತಹ ಹಳೆಯ ರೋಗದ ನಿವಾರಣೆ ನಿಮಗೆ ಆಗತ್ತೆ. ಆಮೇಲೆ ರಸ್ತೆಯ ಪಕ್ಕದಲ್ಲಿ ಚಲಿಸುವಾಗ, ಅಂದರೆ ನಡ್ಕೊಂಡು ಹೋಗುವಾಗ, ವಾಕಿಂಗ್ ಮಾಡುವಾಗ ನಿಮ್ಮ ಗಮನ ಹೆಚ್ಚಾಗಿ ನಿಮ್ಮ ಮೇಲಿರಬೇಕು. ಇಲ್ಲದೇ ಇದ್ದರೆ ನಿಮಗೆ ತೊಂದರೆ ಆಗುವಂತಹ ಸೂಚನೆಗಳಿದೆ. ಅದರಿಂದ ನೀವು ಪಾರಾಗಬೇಕು ಅಂತಂದರೆ ಆದಷ್ಟು ಇವತ್ತು ನಡೆಯುವುದನ್ನು ಕಡಿಮೆ ಮಾಡಬೇಕು. ಹಾಗೆ ಕುಲದೇವತೆಯನ್ನು, ಮೃತ್ಯುಂಜಯನನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡಬೇಕು.
ಹೀಗೆ ಇವತ್ತಿನ ದಿವಸ ಮೇಷದಿಂದ ಮೀನರಾಶಿಯವರಿಗೆ ವಿಶೇಷವಾದಂತಹ ಆ ರಾಶಿ ಭವಿಷ್ಯ ಇದೆ. ಇದರ ಜೊತೆಗೆ ಮೇಷರಾಶಿ ಮತ್ತು ಮೇಷ ಲಗ್ನ ಇವೆರಡನ್ನೂ ಕೂಡ ಸೇರಿಸಿಕೊಂಡು ಆ ಫಲಗಳನ್ನು ನೀವು ತಿಳ್ಕೊಳ್ಬಹುದು. ಲಗ್ನವನ್ನು ಆಧಾರವಾಗಿಟ್ಟುಕೊಂಡು ರಾಶಿಯನ್ನೂ ಆಧಾರವಾಗಿಟ್ಟುಕೊಂಡು ಈ ಫಲಗಳನ್ನು ನೀವು ನೋಡ್ತಾ ಹೋಗ್ಬೋದು. ಇದಲ್ಲದೆ ಕೆಲವರಿಗೆ ತಮ್ಮ ಲಗ್ನ ಯಾವುದು, ತಮ್ಮ ರಾಶಿ ಯಾವುದು ಎಂಬತಕ್ಕಂತಹದ್ದು ಗೊತ್ತಿರುವುದಿಲ್ಲ. ಆ ಥರದವರು ವಿಶೇಷವಾಗಿ ಈ ದಿವಸಕ್ಕೆ ಅನುಗುಣವಾದಂತಹ ಸಾಲಿಗ್ರಾಮ ಅಥವಾ ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಅಥವಾ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡಿ ಈ ದಿವಸದಲ್ಲಿರ್ತಕ್ಕಂತಹ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಿಕೊಂಡು ಶುಭ ಹಾಗೂ ಸುಖ, ಶಾಂತಿ, ನೆಮ್ಮದಿಗಳನ್ನು ಪಡ್ಕೊಳ್ಬಹುದಾಗಿರುತ್ತೆ. ಯಾರ ಹತ್ರ ಜಾತಕಗಳಿರುವುದಿಲ್ವೋ ಅಂಥವರು ಆ ಜಾತಕಗಳನ್ನು ಬರೆಸುವಂತಹ, ತಮ್ಮ ಮುಂದಿನ ಪೀಳಿಗೆಗೆ ಆ ಜಾತಕಗಳನ್ನು ಬರೆಸಿ ಅದರಿಂದ ಫಲಗಳನ್ನು ತಿಳ್ತಕ್ಕಂತಹ ಪ್ರಯತ್ನಗಳನ್ನು ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ಸನ್ಮಂಗಲಾನಿ ಭವಂತು.